Hi guys, Bigg Boss live ಅಪ್ಡೇಟ್ನಲ್ಲಿ ಏನಾಗ್ತಿದೆ ಅಂತ ಅಂದರೆ, ವಾರ ಪೂರ್ತಿ biggboss ಅವರು ಯಾವುದೇ ರೀತಿ ಟಾಸ್ಕ್ನ ಕೊಟ್ಟಿರಲಿಲ್ಲ. ಬಟ್ ಈಗ ಒಂದು ಫನ್ ಟಾಸ್ಕ್ನ ಕೊಟ್ಟಿದ್ದಾರೆ. ಹೌದು ಗೈಸ್, ಈ ಒಂದು ಬಿಗ್ ಬಾಸ್ಗೆ ಪಾರ್ಟ್ನರ್ ಆಗಿರುವಂತಹ ಸನ್ರಿಚ್ ಆಯಿಲ್ ಏನಿದೆ, ಈ ಒಂದು ಆಯಿಲ್ ಕಡೆಯಿಂದ ಒಂದು ಪ್ರಮೋಷನ್ ಒಂದು ಟಾಸ್ಕ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಮನೆಯ ಸದಸ್ಯರುಗಳನ್ನು ಎರಡು ತಂಡಗಳನ್ನಾಗಿ ವಿಂಗಡಿಸಿ ಮೊದಲನೇ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡ್ಕೊಬರೋಣ. ರಕ್ಷಿತಾ, ರಘು, ಅಶ್ವಿನಿ ಮತ್ತು ಧ್ರುವಂತ್, ಸೂರಜ್, ಧನುಷ್, ಕಾವ್ಯ ಈ ಏಳು ಜನರು ಒಂದು ತಂಡದಲ್ಲಿದ್ದಾರೆ. ಮತ್ತೊಂದು ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡ್ಕೊಬರೋಣ. ಕಾಕ್ರೋಚ್, ರಿಷಿಕಾ, ರಿಷಾ, ಜಾನ್ವಿ, ಅಭಿಷೇಕ್, ಸ್ಪಂದನ, ಗಿಲ್ಲಿ ಈ ಏಳು ಜನ ಒಂದು ತಂಡದಲ್ಲಿದ್ದಾರೆ. ಮನೆಯ ಕ್ಯಾಪ್ಟನ್ ಆದಂಥ ಮಾಳು ಏನಿದ್ದಾರೆ ಅವರು ಈ ಒಂದು ಟಾಸ್ಕ್ನ ಉಸ್ತುವಾರಿಯಾಗಿದ್ದಾರೆ. ಮತ್ತು ಚಂದ್ರಪ್ರಭಾ ಏನಿದ್ದಾರೆ ಅವರು ಟಿ ವಿ ಆ್ಯಂಕರ್ ಆಗಿ ಈ ಒಂದು ಟಾಸ್ಕ್ ಏನಿದೆ ಅದನ್ನ ಪ್ರಮೋಷನ್ನು ಕೂಡ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ biggboss ನೀಡಿರುವಂತಹ ಸನ್ರಿಚ್ ಆಯಿಲ್ ಏನಿದೆ, ಈ ಒಂದು ಅಡುಗೆ ಆಯಿಲ್ನ ಉಪಯೋಗಿಸ್ಕೊಂಡು ಮನೆ ಮಂದಿ ಯಾರು ಬೋಂಡಾ ಬಜ್ಜಿನ ಚೆನ್ನಾಗೇ ಮಾಡ್ತಾರೆ ಅಂತ biggboss ಅವರು ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅವ್ರಿಗೆ ವಿಶೇಷವಾದ ಬಹುಮಾನ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಇದರಲ್ಲೂ ಕೂಡ ಗಿಲ್ಲಿರವರು ತುಂಬಾ ಚೇಷ್ಟೆ ಮಾಡ್ತಾ ಇದ್ದಾರೆ. ಆಪೋಸಿಟ್ ತಂಡ ಅಂದರೆ ತಮ್ಮ ಆಪೋಸಿಟ್ ತಂಡ ಕಾವ್ಯ ಇರುವಂಥ ತಂಡದ ವಿರುದ್ಧನೇ ತುಂಬ ಚೇಷ್ಟೆ ಮಾಡ್ತಾ ಇದ್ದಾರೆ. ಕಾವ್ಯರವರು ತುಂಬಾ ಕೋಪ ಮಾಡ್ಕೋತಾ ಇದ್ದಾರೆ. ಗಿಲ್ಲಿ, ಈ ಒಂದು ಟಾಸ್ಕ್ ಏನಿದೆ ಇದು ಫನ್ನಾಗಿ ಆಡಬೇಕು, ಈ ರೀತಿ ಸೀರಿಯಸ್ಸಾಗಿ ಆಡೋದಲ್ಲ. ನಾವಿಲ್ಲಿ ಮಾಡೋದು ನೀನು ಈ ರೀತಿ ಬಂದು ನಮ್ಮನ್ನ ನೂಕಿ ಎತ್ಕೊಂಡು ಹೋಗ್ಬೇಕಿದ್ರೆ ಆಯಿಲೆಲ್ಲ ಚೆಲ್ಲಿದ್ರೆ ಏನು ಮಾಡ್ತೀಯಾ, ತುಂಬಾ ಡ್ಯಾಮೇಜ್ ಆಗುತ್ತೆ. ಈ ಒಂದು ಆಯಿಲ್ ಇಟ್ಕೊಂಡು ಈ ರೀತಿ ಆಡಬೇಡ ಅಂತ ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ಹೌದು ಗಾಯ್ಸ್, ಗಿಲ್ಲಿ ಅವರು ಕೂಡ ಆಪೋಸಿಟ್ ತಂಡದ ಹತ್ರ ಹೋಗಿ ಅಲ್ಲಿರುವಂತಹ ವಸ್ತುಗಳನ್ನ ಕದೀತಾ ಇದ್ದಾರೆ. ಅಂದರೆ ಇದೇನು ಸೀರಿಯಸ್ ಟಾಸ್ಕ್ ಟಾಸ್ಕ್ ಅಲ್ಲ, ಆದರೂ ಕೂಡ ಅವರ ಚೇಷ್ಟೆನ ಬಿಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ನಂತರ ಅವರು ಮಾಡಿರುವಂಥ ಬಜ್ಜಿ ಏನಿದೆ ಆ ಒಂದು ಬಜ್ಜಿನೂ ಕೂಡ ತೊಗೊಂಡು ಬರ್ತಾ ಇದ್ದಾರೆ. ಈ ರೀತಿ ಒಂದು ಟಾಸ್ಕ್ ನಡೀತಾ ಇದೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆಲ್ಬೋದು ಅಂತಂದರೆ ನನ್ನ ಪ್ರಕಾರ ಗಿಲ್ಲಿ ಅವರ ಟೀಮ್ ಗೆಲ್ಬೋದು. ಯಾಕೆಂದರೆ ಅದರಲ್ಲಿ ಜಾನ್ವಿ ಅವರಿದ್ದಾರೆ. ಅವ್ರಿಗೆ ಜಾನ್ವಿ ಅವ್ರಿಗೆ ಅಡುಗೆ ಮಾಡಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಆಪೋಸಿಟ್ ತಂಡದಲ್ಲಿ ರಘುರವರು ಇದ್ದಾರೆ, ಅವರು ಕೂಡ ಅಡುಗೆ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಜಾನ್ವಿರವರು ತುಂಬಾ ಜಾಸ್ತಿ ಅಡುಗೆ ಮಾಡಿದ್ದಾರೆ. ಯಾಕೆ ಅಂದರೆ ಒಂದು ಮನೆಯ ಗೃಹಿಣಿ ಆಗಿರೋದ್ರಿಂದ ಈ ಮನೆಯಲ್ಲೂ ಕೂಡ ತುಂಬ ಎಲ್ಲ ಅಡುಗೆನೂ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಗಿಲ್ಲಿ ಅವರ ಟೀಮ್ ಗೆಲ್ಲೋ ಸಾಧ್ಯತೆ ತುಂಬ ಜಾಸ್ತಿ ಇದೆ ಅಂತ ನನ್ನ ಅನಿಸಿಕೆ. ಯಾರು ಗೆದ್ದರು, ಯಾರು ಕಳಪೆ, ಯಾರು ಉತ್ತಮ ಇಲ್ಲ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.